ಒಂದು 15 ಕುಂಟೆಲಿ ಕಡಲೆಕಾಯಿ ಹಾಕಿದ್ದು. ಆ ಕಡಲೆಕಾಯಿ ಏನಾಗಿದೆ, ಮಿಷಿನಲ್ಲಿ ಹೊಡೆದಿರೋ ಕಡಲೆಕಾಯಿಗಳು ತಂದು ಹಾಕ್ಬಿಟ್ಟು ಮಿಷಿನಲ್ಲಿ ಹೊಡೆದ್ರೆ ಏನಾಯ್ತದೆ, ಆ ತುದಿ ಮೊಳಕೆ ಬರುವಂಥದ್ದು ಇರುತ್ತಲ್ಲ, ಅದು ಕಟ್ಟಾಗ್ಬಿಡುತ್ತೆ. ಹಂಗಾಗಿ ಒಂದು 15 ಕುಂಟೆನಲ್ಲಿ ಒಂದು 8ರಿಂದ 10 ಕುಂಟೆಯಷ್ಟು ಹುಟ್ಟದೆ, ಅರ್ಧಂಬರ್ಧ ಹುಟ್ಟದೆ, ಇನ್ನು ಮಿಕ್ಕದ್ದೆಲ್ಲ ಹೋಗ್ಬಿಡದೆ. ಮಿಷಿನಲ್ಲಿ ಹೊಡೆದಿರೋ ಕಾಯಿ ಹಾಕ್ತು ಅಂತಂದರೆ ಈ ಥರ ಆಯ್ತೆ ಸಮಸ್ಯೆ. ಹಾಗಾಗಿ ಬೇರೆಯವ್ರು ಹಾಕಬೇಡಿ, ಇದೊಂದು ಉದಾಹರಣೆ. ಇನ್ನೊಂದು ಕಡೆ ಒಂದು 30 ಕುಂಟೆಗೆ ಹಾಕಿದ್ದು. ಇದು ಹೊಸ ಬೀಜ ಆದರೂ ಕೂಡ ಕೈಲೇ ಹಿಡ್ದಿರೋದು, ಹಂಗಾಗಿ ಚೆನ್ನಾಗಿ ಬಂದದೆ. ಒಳ್ಳೆ ಹದವಾಗಿದ್ದ ಟೈಮಲ್ಲಿ ಹಾಕಿದ್ವಿ, ಅದೇ ರೀತಿ ಚೆನ್ನಾಗಿ ಬಂದದೆ ನೋಡಿ, ಎಲ್ಲ ನೀಟಾಗಿ ಕಾಣಿಸ್ತದೆ. ಈ ಕಡೆ ಒಂದೇರು, ಜೊತೆಗೆ ಅಲ್ಲೊಂದು 15 ಕುಂಟೆಲ್ ಒಂದೇರು, ಎರಡು ಹೊಡೆದ್ಬಿಟ್ಟು ಏನಾಯಿತು, ನೆಕ್ಸ್ಟ್ ಇನ್ನೊಂದು 20 ಕುಂಟೆ ಇತ್ತು. ಅಲ್ಲಿಗೆ ಅವರು ಇವರಿಬ್ಬರು ಬಂದು ಸೇರ್ಕೊಂಡು ಈ 20 ಕುಂಟೆ ಲಾಸ್ಟು ಹೊಡಿ ಕೆಲಸ ಮಾಡ್ತಾವ್ರೆ. ಪಟ ಹೊಡಿಯುವಾಗ ಕಳೆ ಇಲ್ಲ ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಒಂದೊಂದು ಕಳೆ ಇತ್ತು, ಅದ್ರ ಜೊತೆಗೆ ಈ ಕಾಂಗ್ರೆಸ್ ಗಿಡ ಅದಂತೂ ಇಡೀ ದೇಶದಲ್ಲೆಲ್ಲ ಹಬ್ಕೊಬಿಟ್ಟು ಅದು ಜನರ ಪ್ರಾಣ ಹಿಂಡ್ತಾ ಕೂತದೆ ಕಾಂಗ್ರೆಸ್ ಗಿಡ. ಅದನ್ನು ಕಿತ್ತಾಕ್ಬೇಕು, ಎಲ್ಲಂದ್ರಲ್ಲಿ ಉಟ್ಬಿಡುತ್ತೆ ಅದು. ಅದನ್ನು ಕಿತ್ತಾಕ್ತಿದ್ದೆ, ಜೊತೆಗೆ ಬೇರೆ ಬೇರೆ ಕಳೆ ಇತ್ತು, ಅದನ್ನೇ ಕಿತ್ತಾಕಿ ಬೆಳೆಗೆ ಪಟ ಹೊಡೆಯೋರ್ಗೆ ಜೊತೆಗೆ ದನಗಳಿಗೊಂದು ಸ್ವಲ್ಪ ಅನುಕೂಲ ಮಾಡಿಕೊಡ್ತಿದೆ.
ಕಾಯಕವೇ ಕೈಲಾಸ ಅಂದರು ಬಸವ.
ನಮ್ಮ ಕಡೆ ಎಲ್ಲ ಹಂಗೆ ಅಂತಂದರೆ ಒಂದು 15 ಕುಂಟೆ, 20 ಕುಂಟೆ, 30 ಕುಂಟೆ ಬರೀ ಇಷ್ಟೇ ಜಮೀನುಗಳು ಸಮತಟ್ಟಾಗಿ ನಮಗೆ ಸಿಗೋದು. ಆದರೆ ನೀಟಾಗಿರುತ್ತೆ ಮಾತ್ರ, ಭೂಮಿ ಎಲ್ಲ ಚೆನ್ನಾಗಿರುತ್ತೆ. ಪಟ ಕೂಡಿಸ್ಬೇಕು ಅಂತ ಅಂದ್ಕೊಂಡು ಆಗಿರಲಿಲ್ಲ. ಯಾಕೆ ಅಂದರೆ ಮಳೆ ಒಳ್ಳೆ ಹದವಾದ ಮಳೆ ಊದಿರಲಿಲ್ಲ. ನಿನ್ನೆ ತುಂಬ ಚೆನ್ನಾಗಿ ಒಳ್ಳೆ ಮಳೆ ಊದು, ಏನು ಅಲ್ಲಿ ಒಳ್ಳೆ ಕಡಲೆ ಹುಡಿಯ ಇದ್ದಂಗದೆ ಮಣ್ಣು. ಹಾಗಾಗಿ ನೀಟಾಗಿ ಆಯ್ತಿತ್ತು ವ್ಯವಸಾಯ. ಗಿಡಗಳೂ ಏನು ಒಳ್ಳೆ ಖುಷಿಲವೆ, ಎಲ್ಲ ಒಂದೊಂದಾಗಿ ಹೂ ಬಿಡ್ತಾವೆ. ತುಂಬ ಚೆನ್ನಾಗಿ ಬರ್ತದೆ, ಹದವಾಗತ್ತೆ ಒಳ್ಳೆ ಭೂಮಿ. ನೋಡಿ ಅಣ್ಣಂದು ಹೆಂಗಿದ್ದು ಸೌಂಡು. ಡಾಕ್ಟ್ರು ಏನಾದರೂ ಮನುಷ್ಯಂಗೆ ಬಿಪಿ ಶುಗರ್ ಬಂತು ಅಂತಂದರೆ ಡೈಲಿ ನೀವು 3-4 ಕಿಲೋಮೀಟ್ರ್ ನಡೆದಾಡಿ ಅಂತಂತಾರೆ. ಈ ಅಣ್ಣವ್ರದ್ದು ಬೆಳಿಗ್ಗೆಯಿಂದ ಅದು ಎಷ್ಟು ಕಿಲೋಮೀಟ್ರ್ ಆಗಿದ್ದು ಲೆಕ್ಕನೇ ಇಲ್ಲ. ಯಾಕೆ ಬಂದು ಬಿಪಿ ಶುಗರು? 1.5 ಎಕರೆ ಕಡಲೆಕಾಯಿಗೆ ಮಣ್ಣು ಕೂಡಿಸುವಂಥ ಅಥವಾ ಪಟ ಕೂಡಿಸುವಂಥ ಕೆಲಸ ಇಲ್ಲಿಗೆ ಕಂಪ್ಲೀಟ್. ಕೆಲಸ ಕಂಪ್ಲೀಟ್ ಆದಮೇಲೆ ನಮ್ಮ ಜನಗಳು ಆವಾಗಿನಿಂದ ರೂಢಿಯಾಗಿ ಬಂದಿರೋದೇನು ಅಂತಂದರೆ, ಪೂರ್ವ ದಿಕ್ಕಿಗೆ ಅಥವಾ ಸೂರ್ಯ ಮೂಡೋ ದಿಕ್ಕಿಗೆ ದನನ ನಿಲ್ಲಿಸಿ ಕೊನೆಗೆ ಬಿಚ್ಚಾಕಿ ಮನೆಗೆ ಹೊಡ್ಕೋಗುವಂಥದ್ದು. ನೋಡಿ ಅಣ್ಣ ಎಲ್ಲ ನೇಗಿಲನ್ನ ಇಲ್ಲ ನೀಟಾಗಿ ಮಾಡ್ಕೊಂಡು ಅದನ್ನ ಎತ್ತು ಹಂಗೆ ನೊಗದ ಮೇಲೆ ಹಾಕೊಂಡು ಮನೆಗೆ ಹೊರಡ್ತಾರೆ. ಇದು ನಮ್ಮ ರೈತರ ಕೆಲಸ, ದಿನನಿತ್ಯದ ಕೆಲಸ. ಅದರಲ್ಲೂ ದನ ಮಡಗಿರುವಂಥವ್ರು ಮಾಡುವಂಥ ಕೆಲಸ. Super good work.